Hello everyone, welcome to Sri Sai Bhargavi vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನಾನಿವತ್ತು ನಿಮ್ಮ ಹತ್ರ ಮಂಡೇ ವ್ಲಾಗ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಾವಿವತ್ತು ಮಧ್ಯಾಹ್ನದಿಂದ ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಆ್ಯಕ್ಚುಲಿ ಬೆಳಗ್ಗೆನೆ ಹೋಗ್ಬೇಕಾಗಿತ್ತು, ಬಟ್ ಮಕ್ಕಳಿಗೆ ಸ್ಕೂಲಿಗೆ ಕಳಿಸಿ ಕರ್ಕೊಂಡು ಬರೋದು ಸ್ವಲ್ಪ ಲೇಟ್ ಆಯಿತು. ಅದರಿಂದ ಒಂದು ಹನ್ನೆರಡುವರೆ ಒಂದು ಗಂಟೆ ಆಗಿ ವ್ಲಾಗ್ನ ಶುರು ಮಾಡಿದ್ದೀನಿ ಫ್ರೆಂಡ್ಸ್. ಅಂಡ್ ನಾವು ಹೋಗ್ತಿರೋ ದೇವಸ್ಥಾನ ಬಂದು ಶ್ರೀ ಭಾಗೀರಥಿ ಮುದುಗಾನಕುಂಟೆ ಗಂಗಮ್ಮ ದೇವಸ್ಥಾನಕ್ಕೆ. ಇದು ಬಂದು ಚಿಕ್ಕಬಳ್ಳಾಪುರ ಜಿಲ್ಲೆ ಗೌರಿಬಿದನೂರು ತಾಲೂಕ್ನಲ್ಲಿ ಬರುತ್ತೆ ಫ್ರೆಂಡ್ಸ್. ಗೌರಿಬಿದನೂರಿಂದ ಸುಮಾರು ಆರು ಏಳು ಕಿಲೋಮೀಟರ್ ದೂರದಲ್ಲಿ ಬರುತ್ತೆ ಫ್ರೆಂಡ್ಸ್ ಈ ದೇವಸ್ಥಾನ.
ಇದ್ದೀವಿ. ಪೂಜೆಗೆಲ್ಲ ತಗೊಂತಾ ಇದ್ದಾರೆ ನಮ್ಮ ಮನೆಯವರು. ಕೆಲವೊಂದು ನಾವು ಯಾವಾಗ ಬಂದ್ರೂ ಇಲ್ಲೇ ಅಂಗಡಿಯಲ್ಲಿ ತಗೊಂಡು ಹೊರಟೋಗ್ತೀವಿ, ಗಂದಿಗೆ ಅಂಗಡಿಯಲ್ಲಿ. ಒಂದೊಂದ್ಸಲ ಆದ್ರೆ ಮನೆ ಹತ್ರನೇ ತಗೊಂಡ್ ಬಂದು ಇಟ್ಕೊಂಡಿರ್ತೀವಿ. ಮೈನ್ ಸೀರೆ ಏನಾದರೂ ದೇವಸ್ಥಾನದಲ್ಲಿ ಇಡ್ತೀವಲ್ಲ ಪ್ರಸಾದ, ಆ ಥರ ಎಲ್ಲ ಮನೇಲೇ ಮಾಡ್ಕೊಳ್ತೀವಿ. ಇನ್ನು ಮಿಕ್ಕಿದ್ದು ಹೂವು ಬಾಳೆಹಣ್ಣು ಅದೆಲ್ಲ ಇಲ್ಲಿ ಗಂಗೆ ಅಂಗಡಿಯಲ್ಲಿ ತಗೊಂಡು ಒಂದೇ ಸಲ ಹೋಗ್ತೀವಿ.
ಇನ್ನು ಪೂಜೆಗೆಲ್ಲ ಐಟಮ್ಸ್ನ ತಗೊಂಡು ಇನ್ನೇನು ದೇವಸ್ಥಾನದ ಹತ್ತತ್ರ ಬಂದಿದ್ದೀವಿ ಫ್ರೆಂಡ್ಸ್. ನೋಡಿದ್ರಲ್ಲ, ಇದೇ ಮೈನ್ ಎಂಟ್ರೆನ್ಸ್. ಇಲ್ಲಿ ಕಾರ್ ಪಾರ್ಕಿಂಗ್ಗೆ, ಬಸ್ ಪಾರ್ಕಿಂಗ್ ಎಲ್ಲ ಅಮೌಂಟ್ನ ಇಸ್ಕೊಳ್ತಾರೆ. ನಾವು ಅಮೌಂಟ್ನ ಕಟ್ಬಿಟ್ಟು ಒಳಗಡೆ ಎಂಟ್ರಿ ಆಗಬೇಕು. ಆದ್ಮೇಲೆ ಆ ಒಳಗಡೆ ಹೋದ್ರೆ ದೇವಸ್ಥಾನ ಅನ್ನೋದು ನಮ್ಗೆ ಸಿಗುತ್ತೆ ಫ್ರೆಂಡ್ಸ್. ಈ ಬಸ್ ಹೋಗ್ತಿದೆಯಲ್ಲ, ಆ ಕಡೆ ಇನ್ ಇನ್ನು ಹಿಂದ್ಗಡೆನೆ ಒಂದು ರೋಡ್ ಬರುತ್ತೆ ಲೆಫ್ಟ್ ಸೈಡ್. ಅದು ಬಂದು ಗೌರಿಬಿದನೂರ್ ಕಡೆಯಿಂದ ಬರುತ್ತೆ ಫ್ರೆಂಡ್ಸ್. ನಾವು ಬಂದಿರೋದು ತೊಂಡೆಬಾವಿ ಕಡೆಯಿಂದ. ನಮ್ಗೆ ಫಸ್ಟ್ ಒಂದು ವೈಟ್ ಆರ್ಚ್ ಕಾಣುತ್ತೆ, ಅಲ್ಲಿ ಒಳಗಡೆಯಿಂದ ಬಂದ್ರೆ ಒಂದೂವರೆ ಕಿಲೋಮೀಟರ್ ದೂರದಲ್ಲಿ ಈ ದೇವಸ್ಥಾನ ಅನ್ನೋದು ನಮ್ಗೆ ಸಿಗುತ್ತೆ ಫ್ರೆಂಡ್ಸ್.
ಮಳೆ ಬಂದ್ಬಿಡ್ತು ಜೋರಾಗಿ.
ಇನ್ನು ದೇವಸ್ಥಾನದ ಒಳಗಡೆ ಬಂದು ಆ ಕಾರ್ ಪಾರ್ಕಿಂಗ್ ಮಾಡ್ಕೊಂಡು ಇನ್ನೇನು ಹೋಗ್ತಾ ಇದೀವಿ ಫ್ರೆಂಡ್ಸ್. ಮಳೆ ಅಂತೂ ಜೋರಾಗಿ ಬರ್ತಾ ಇತ್ತು, ಅದರಿಂದ ನಿಧಾನವಾಗಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿ, ಇಲ್ಲಿ ಎದುರುಗಡೆ ಕಾಣಿಸ್ತಿದೆಯಲ್ಲ, ಇದೇ ಗಂಗಮ್ಮನ ಟೆಂಪಲ್. ಅಂಡ್ ಈ ದೇವಸ್ಥಾನಕ್ಕೆ ನಮ್ಮ ಅತ್ತೆಯವರು ಫಸ್ಟಿಂದಾನು ಪೂಜೆಗಳನ್ನ ಮಾಡ್ಕೊಂಡ್ ಬರ್ತಾ ಇದ್ರಂತೆ. ಇನ್ನು ಅವ್ರಿಲ್ಲ ಅಲ್ವಾ, ಅದರಿಂದ ನಾನ್ ನೆರವೇರ್ಸ್ಕೊಂಡು ಹೋಗ್ತಾ ಇದ್ದೀನಿ. ಆಕ್ಚುಲಿ ನಾವ್ ಯಾವಾಗ ಬಂದ್ರು ಬೆಳಗ್ಗೆನೆ ಬಂದು ಪೂಜೆನ ಮುಗಿಸ್ಕೊಂಡು ಒಂದ್ ಒಂಬತ್ತು ಗಂಟೆ ಹತ್ತು ಗಂಟೆಗೆಲ್ಲ ಬೆಂಗಳೂರಿಗೆ ರಿಟರ್ನ್ ಆಗೋಗ್ಬಿಡ್ತಾ ಇದ್ವಿ ಫ್ರೆಂಡ್ಸ್. ಈ ಸಲ ಸ್ವಲ್ಪ ಲೇಟ್ ಆಯ್ತು ಅಷ್ಟೇ. ಯಾಕೆ ಲೇಟ್ ಆಯ್ತು ಅಂತ ನಾನು ಹೇಳ್ತೀನಿ. ಪ್ರತಿ ಸೋಮವಾರ ತುಂಬಾ ಕಡೆಯಿಂದ ಬಂದು ಇಲ್ಲಿ ಪೂಜೆನ ಮಾಡ್ಕೊಂಡು ಹೋಗ್ತಾರೆ ಫ್ರೆಂಡ್ಸ್, ಹರಕೆನ ಕಟ್ಕೊಂಡಿರೋರು. ನಾವು ಬಂದು ವರ್ಷ ವರ್ಷನೂ ಮಾಡ್ಕೊಂಡು ಹೋಗ್ತೀವಿ ಅಂತ ಅನ್ಕೊಂಡಿದ್ದಿದ್ದು. ಅದರಿಂದ ಲಾಸ್ಟ್ ಇಯರ್ ನಾವು ಮೇಲ್ ಬಂದು ಪೂಜೆನ ಮಾಡ್ಕೊಂಡು ಹೋಗಿದ್ವಿ. ಈ ಇಯರು ಜುಲೈಯಲ್ಲಿ ಬಂದಿದ್ವಿ ಫ್ರೆಂಡ್ಸ್. ಯಾಕಂದ್ರೆ ಯಾವಾಗ್ಲೂ ಬಂದು ನಾನು ಇಲ್ಲಿ ವಿಡಿಯೋನ ಮಾಡ್ಕೊಳ್ಳೋದಕ್ಕಾಗಲ್ಲ ಅಲ್ವಾ, ಸ್ವಲ್ಪ ನಿಧಾನವಾಗಿ ಬಂದು ಪ್ರತಿಯೊಂದು ತೋರ್ಸೋಣ ಅಂತೇಳಿ ನಾನು ಸ್ವಲ್ಪ ಲೇಟಾಗಿ ಬಂದಿದ್ವಿ. ನೋಡಿ, ಇವಾಗ ಯಾರು ಇಲ್ಲ, ಖಾಲಿ ಖಾಲಿ ಅನ್ನಿಸ್ತಿದ್ಯಲ್ವಾ. ಬೆಳಗ್ಗೆ ಹೊತ್ತು ಬಂದ್ರೆ ಇಲ್ಲಿ ನಿಂತ್ಕೊಳ್ಳೋದಕ್ಕೆ ಜಾಗನೇ ಇರೋದಿಲ್ಲ ಫ್ರೆಂಡ್ಸ್, ಅಷ್ಟೊಂದು ಜನ ಇರ್ತಾರೆ. ನೋಡಿ, ಇಲ್ಲಿ ಸ್ವಲ್ಪನೂ ಗ್ಯಾಪ್ ಇರೋದಿಲ್ಲ, ಅಷ್ಟು ಜನ ಬಂದು ಇಲ್ಲಿ ಪೂಜೆನ ಮಾಡ್ಕೊಂಡು ಹೋಗ್ತಾರೆ.
ಆದ್ರಿಂದ ನಾವು ಲೇಟಾಗೆ ಬಂದ್ವಿ ಫ್ರೆಂಡ್ಸ್. ಬೆಳಗ್ಗೆನೆ ಬಂದ್ರೆ ಏನ್ ಗೊತ್ತಾ, ಬೆಳಗ್ಗೆನೆ ಬಂದು ಪೂಜೆನ ಮಾಡ್ಕೊಂಡು ಗಡಿಬಿಡಿಯಲ್ಲಿ ಹೊರಟೋಗ್ತೀವಿ, ವಿಡಿಯೋನ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅದೇ ನಿಧಾನವಾಗಿ ಬಂದ್ರೆ ಪ್ರತಿಯೊಂದು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಬೋದು. ಯಾಕಂದ್ರೆ ನಾನು ಇವಾಗ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿರೋದ್ರಿಂದ ಪ್ರತಿಯೊಂದು ವಿಡಿಯೋನು ನನಗೆ ಇಂಪಾರ್ಟೆಂಟ್. ಯಾಕಂದ್ರೆ ಇವತ್ತಲ್ಲ ಅಂದ್ರೂ ನಾಳೆ ದಿನ ಆದ್ರೂ ನಮ್ಮ ವಿಡಿಯೋ ನಾವು ನೋಡಿದ್ರೇನೆ ಒಂಥರ ಖುಷಿ ಆಗುತ್ತೆ. ಆದ್ರಿಂದ ಈ ವಿಡಿಯೋನ ನಾನು ಸ್ಟಾರ್ಟ್ ಮಾಡಿರೋದು, ಅದರಿಂದ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇರೋದು ಫ್ರೆಂಡ್ಸ್. ಇನ್ನು ನಾವು ಬಂದಿರೋದು ಮಧ್ಯಾಹ್ನದಿಂದ ಫ್ರೆಂಡ್ಸ್. ಅಷ್ಟೊಂದು ಏನು ಬಿಸಿಲು ಇರಲಿಲ್ಲ ನೋಡಿ, ಫುಲ್ ಗಾಳಿ ಬೀಳ್ಸ್ತಾ ಇತ್ತು ಫ್ರೆಂಡ್ಸ್ ತಣ್ಣಗೆ. ಹೇಗೋ ಕಲ್ಯಾಣಿಯಲ್ಲಿ ಎಳ್ದು ಮೂರು ಸಲ ಆಗ್ಲಿ ಐದು ಸಲ ಆಗ್ಲಿ ಮುಳುಗ್ಬಿಟ್ಟು ಎದ್ದೇಳೋಣ ಅಂತೇಳಿ ಮುಳುಗ್ತಾ ಇದ್ದೀನಿ. ಬೇರೆ ಟೈಮಲ್ಲಿ ಬೆಳಗ್ಗೆ ಟೈಮಲ್ಲಿ ಅಂತೂ ಬಂದ್ರೆ ಇಲ್ಲಿ ನೀರಲ್ಲಿನೂ ಜಾಗ ಇರಲ್ಲ ಫ್ರೆಂಡ್ಸ್, ಅಷ್ಟೊಂದು ಜನ ಇರ್ತಾರೆ ಒಳಗಡೆ. ಹಾಗೆ ಬೆಳಗ್ಗೆ ಹೊತ್ತು ದಾಸಪ್ಪ ಅಂತಾರಲ್ಲ ಅವರೂ ಇರ್ತಾರೆ. ಒಂದು ಐದು ಚೊಂಬಾಗ್ಲಿ ಮೂರ್ ಚೊಂಬಾಗ್ಲಿ ಅವರೂ ಸಹ ತಲೆ ಮೇಲೆ ನೀರ ನೀರ್ನ ಹಾಕ್ತಾ ಇರ್ತಾರೆ. ನೋಡಿ, ನಾವಿವಾಗ ಫ್ರೀಯಾಗಿ ಬಂದಿದ್ವಿ. ಅದರಿಂದ ನಾನು ನಿಧಾನವಾಗಿ ಎಲ್ಲ ವಿಡಿಯೋನ ತೋರಿಸ್ತಾ ಇದ್ದೀನಿ. ನಾವು ಎಲ್ಲಿ ಪೂಜೆನ ಮಾಡ್ಕೊಳಕ್ ಕುತ್ಕೊಳ್ತೀವೋ ಅಲ್ಲೆಲ್ಲ ಸ್ವಲ್ಪ ಕ್ಲೀನಾಗಿ ಇಟ್ಕೊಳ್ಬೇಕು ಫ್ರೆಂಡ್ಸ್. ನೋಡಿ, ಇವಾಗ ಬಂಡೆ ಮೇಲೆ ಎಲ್ಲ ಬಾಳೆ ಎಲೆ ಹಾಕಿ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಬಾಳೆ ಎಲೆನೂ ಅಷ್ಟೇ ಕ್ಲೀನಾಗಿ ತೊಳ್ಕೊಂಡು ಇಟ್ಕೊಳ್ಬೇಕು ಫ್ರೆಂಡ್ಸ್. ನೋಡಿ, ಇವಾಗ ಗಂಗಮ್ಮನಿಗೆ ಅಂತೇಳಿ ಐದು ಕಲ್ಲುಗಳನ್ನ ತಗೊಂಡ್ ಬಂದಿದ್ದೀವಿ. ಅದನ್ನು ಸಹ ಕಲ್ಯಾಣಿಯಲ್ಲಿ ಚೆನ್ನಾಗಿ ತೊಳ್ಕೊಂಡ್ ಬರ್ಬೇಕು. ತೊಳ್ಕೊಂಡ್ ಬಂದ್ಮೇಲೆ ಇನ್ನೂ ಒಂದ್ಸಲ ಎಲ್ಲ ಬಾಳೆ ಎಲೆ ಮೇಲೆ ಇಟ್ಟು ಸ್ವಲ್ಪ ನೀರ್ನ ಚೆನ್ನಾಗಿ ಹಾಕೊಳ್ಬೇಕು ಕಲ್ಲುಗಳ ಮೇಲೆ. ಆಮೇಲೆ ಕುಂಕುಮ ಅರ್ಶಿನ ಎಲ್ಲ ಇಡ್ಬೇಕು ಫ್ರೆಂಡ್ಸ್. ಮಾಮೂಲಿ ಪೂಜೆಗೆ ಏನೇನ್ ಇಡ್ತೀವೋ ಎಲೆ, ಅಡಿಕೆ, ಬಾಳೆಹಣ್ಣು, ಹೂವು ಎಲ್ಲ ಅದನ್ನೆಲ್ಲ ಕ್ಲೀನಾಗಿ ಜೋಡಿಸ್ಕೊಳ್ಬೇಕು. ನಾನ್ ಬಂದಿಲ್ಲಿ ಐದ್ ಕಲ್ಲುಗಳನ್ನ ಇಟ್ಟಿದ್ದೀನಿ ಫ್ರೆಂಡ್ಸ್. ಕೆಲವರು ಒಂಬತ್ತು ಕಲ್ಲುಗಳನ್ನ ಇಡ್ತಾರೆ, ಇನ್ನು ಕೆಲವರು ಹನ್ನೊಂದು ಕಲ್ಲುಗಳನ್ನ ಇಟ್ಟು ಪೂಜೆನೂ ಸಹ ಮಾಡ್ತಾರೆ. ನಾನಿಲ್ಲಿ ಬರೀ ಐದ್ ಕಲ್ಲುಗಳನ್ನ ಇಟ್ಟು ಅದ್ರ ಮುಂದೆ ಎಲ್ಲ ಎಲೆ, ಅಡಿಕೆ, ಹೂವು, ಹಣ್ಣು ಎಲ್ಲ ಇಟ್ಟು ಪೂಜೆನ ಸಹ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ಎಲ್ಲ ಪೂಜೆಗೆ ಜೋಡಿಸ್ಕೊಳ್ತಾ ಇದ್ದೀನಿ ಇನ್ನು. ನೋಡಿ, ಇವಾಗ ನೆಕ್ಸ್ಟ್ ನಾವು ಏನು ಸೀರೆ, ಬ್ಲೌಸ್ ಪೀಸ್ ಎಲ್ಲ ತಂದಿರ್ತೀವಿ ಎಕ್ಸ್ಟ್ರಾ, ಅದನ್ನೆಲ್ಲ ಇಲ್ಲಿ ಹೂವು ಹಾಕ್ತಾ ಇದೀನಲ್ಲ ಅದೇ ತರನೇ ಹಾಕಿಡ್ಬೇಕು. ಬ್ಲೌಸ್ ಪೀಸ್ ಅಂದ್ರೆ ಸಪ್ರೇಟ್ ಆಗಿ ಬ್ಲೌಸ್ ಪೀಸ್ನ ತಂದು ಇಡಬೇಕು ಫ್ರೆಂಡ್ಸ್. ಯಾಕಂದ್ರೆ ನಾವು ದೇವಸ್ಥಾನದ ಹತ್ರನೇ ಬಿಡಬೇಕು ಆ ಬ್ಲೌಸ್ ಪೀಸ್ನ. ಅದರಿಂದ ಎಕ್ಸ್ಟ್ರಾ ಒಂದು ಬ್ಲೌಸ್ ಪೀಸ್ನ ಗ್ರಂಥಿಗೆ ಅಂಗಡಿಯಲ್ಲಿ ತಗೊಂಡು ಇಟ್ಕೊಂಡ್ಬಿಡಿ, ಸ್ಯಾರಿಯಲ್ಲಿ ಕಟ್ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಇನ್ನ ಇನ್ ನೆಕ್ಸ್ಟ್ ನಾವಿಲ್ಲಿ ಪ್ರಸಾದಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಪ್ರಸಾದ ಅಂದ್ರೆ ಅಕ್ಕಿ ಹಿಟ್ಟು ಬರುತ್ತಲ್ಲ, ಅಕ್ಕಿ ಹಿಟ್ಟು ಹಾಗೆ ಬೆಲ್ಲನ ಕಲಸ್ಬಿಟ್ಟು ಇಡಬೇಕು. ನಾವಿದ್ರ ಜೊತೆ ಅಕ್ಕಿ ಹಿಟ್ಟು ಸ್ವಲ್ಪ ಅಕ್ಕಿ ಬೆಲ್ಲ ಕಲಸ್ಕೊಂಡು ಇಲ್ಲಿ ಇಡ್ತಾ ಇದ್ದೀವಿ ಫ್ರೆಂಡ್ಸ್. ಕೆಲವರು ಉಂಡೆ ತರ ಮಾಡಿ ಇಡ್ತಾರೆ, ನಾನಿಲ್ಲಿ ಸ್ವಲ್ಪ ನೀರ್ನ ಎಕ್ಸ್ಟ್ರಾ ಹಾಕೊಂಡು ಮಾಮೂಲಿ ತರನೇ ಇಡ್ತಾ ಇದ್ದೀವಿ. ಇನ್ನು ಕೆಲವರು ಎಳ್ಳುಂಡೆನೂ ಸಹ ಇಡ್ತಾರೆ ಫ್ರೆಂಡ್ಸ್. ನಮ್ಗೆ ಆ ಪದ್ಧತಿ ಇಲ್ಲ, ಬರೀ ಅಕ್ಕಿ ಹಿಟ್ಟಿನಲ್ಲೇ ಮಾಡೋ ಪದ್ಧತಿ ಇದೆ, ಅದರಿಂದ ಅಕ್ಕಿ ಹಿಟ್ಟಿನಲ್ಲೇ ಮಾಡಿದ್ದೀವಿ. ಇನ್ನು ನಾನು, ಮಕ್ಕಳು ಮತ್ತೆ ನಮ್ಮ ಮನೆಯವರೆಲ್ಲರೂ ಪೂಜೆನ ಮಾಡ್ತಾ ಇದ್ದೀವಿ.
ಈ ಗಂಗಮ್ಮ ತಾಯಿ ಪೂಜೆನ ಸರಳವಾಗಿ ಮಾಡಿದ್ರು ಶ್ರದ್ಧೆಯಿಂದ ಮಾಡಬೇಕು ಫ್ರೆಂಡ್ಸ್. ಇನ್ನು ತಾಯಿಗೆ ಸೀರೆ ಇಡ್ತೀವಲ್ಲ ಫ್ರೆಂಡ್ಸ್, ಅದು ಎರಡು ದಿನದ ಮುಂಚೆನೆ ತಗೊಂಡ್ ಬಂದು ಇಟ್ಕೊಳ್ಬೇಕು. ಹದಿನೈದು ದಿನದ ಮುಂಚೆ, ಇಪ್ಪತ್ತು ದಿನದ ಮುಂಚೆ, ಆ ಥರ ಮುಂಚೆನೆ ತಗೊಂಡ್ ಬಂದು ಇಟ್ಕೊಳ್ಬಾರ್ದು. ಏನಿದ್ರು ನಾವು ಸೋಮವಾರ ಹೋಗ್ತೀವಿ ಅಂದ್ರೆ ಶನಿವಾರನೋ ಇಲ್ಲಾಂದ್ರೆ ಶುಕ್ರವಾರನೋ ತಗೊಂಡ್ ಬಂದು ಇಟ್ಕೊಂಡಿರ್ಬೇಕು ಅಷ್ಟೇ. ಇನ್ನು ನಾವಿಲ್ಲಿ ದೇವ್ರ ಮುಂದೆ ಪ್ರಸಾದನ ಇಟ್ಟಿರ್ತೀವಲ್ಲ ಫ್ರೆಂಡ್ಸ್, ಅದು ನಾವು ಮಾತ್ರ ತಗೊಳ್ಬೇಕು, ಬೇರೆಯವ್ರಿಗೆ ಕೊಡಬಾರ್ದು. ಇನ್ನ ಗಂಗಮ್ಮನ ಪೂಜೆ ಮಾಡ್ಕೊಂಡ್ ಬರ್ತಾ ಇರೋರ್ಗೆ ಕೊಡ್ಬೋದು. ಯಾರು ಗಂಗಮ್ಮನ ಪೂಜೆ ಮಾಡ್ಕೊಂಡ್ ಬರಲ್ವೋ ಅಂಥವ್ರಿಗೆ ಕೊಡಬಾರ್ದು. ಯಾಕಂದ್ರೆ ಮತ್ತೆ ಆ ಗಂಗಮ್ಮನ ಪೂಜೆ ಅವ್ರು ಸ್ಟಾರ್ಟ್ ಮಾಡ್ಬೇಕಾಗುತ್ತೆ. ಆದ್ರಿಂದ ಮಾಡ್ದಿರೋರ್ಗೆ ಪ್ರಸಾದನ ಹಂಚ್ಕೊಳ್ಬೇಡಿ. ನೀವು ಮನೆ ಮಂದಿ ಯಾರ್ಯಾರು ಹೋಗಿರ್ತೀರ ಅಷ್ಟು ಜನ ಹಂಚ್ಕೊಂಡ್ರೆ ಸಾಕಾಗುತ್ತೆ. ಅಂಡ್ ಇಲ್ಲಿ ಯಾಕೆ ಸೋಮವಾರದಲ್ಲೇ ಬಂದು ಅಷ್ಟೊಂದು ಜನ ಪೂಜೆನ ಮಾಡ್ಕೊಂಡು ಹೋಗ್ತಾರೆ ಅಂದ್ರೆ, ಪ್ರತಿಯೊಬ್ರು ಫ್ರೆಂಡ್ಸ್ ಇಲ್ಲಿ ಪ್ರತಿಯೊಬ್ರು ಬರೋರು ತುಂಬಾ ಅಂದ್ರೆ ತುಂಬಾ ಕೋರಿಕೆಗಳನ್ನ ಇಟ್ಕೊಂಡು ಬಂದಿರ್ತಾರೆ. ಅದ್ರಲ್ಲಿ ಒಂದಾಗ್ಲಿ ನೆರವೇರಿಸ್ಕೊಂಡೇ ಅವರು ಹೋಗ್ತಾರೆ ಫ್ರೆಂಡ್ಸ್. ಅದಕ್ಕೆ ಅವರು ಪುನಃ ಬಂದು ಇಲ್ಲಿ ಮತ್ತೆ ಪೂಜೆನ ಸ್ಟಾರ್ಟ್ ಮಾಡ್ಕೊಳ್ತಾರೆ ಫ್ರೆಂಡ್ಸ್. ಖಂಡಿತ ಇಲ್ಲಿ ಯಾರಿಗೆ ಕೇಳಿ, ಇಲ್ಲಿ ಮುದುಗನಕುಂಟೆಯಲ್ಲಿ ಪ್ರತಿಯೊಬ್ರು ಭಕ್ತಾದಿಗಳಿಗೆ ಯಾರಿಗೆ ಕೇಳಿ ಒಬ್ರಲ್ಲ ಒಬ್ರು ಹೇಳೇ ಹೇಳ್ತಾರೆ, ನಮ್ದು ಈ ತರ ಆಗಿದೆ ಆ ತರ ಆಗಿದೆ ಅಂತೇಳಿ. ಖಂಡಿತ ನಾವು ನಮ್ಗೆ ನಂಬಿರೋ ತಾಯಿ ಕೈ ಬಿಡಲ್ಲ ಅಂತಾರಲ್ಲ, ಇದೇ ತರನೇ ಇಲ್ಲಿ ನಾವ್ ಏನ್ ಕೋರ್ಕೊಂಡು ಹೋಗಿರ್ತೀವೋ ಅದ್ರಲ್ಲಿ ಆ ಹಂಡ್ರೆಡ್ ಪರ್ಸೆಂಟ್ ಅಲ್ಲಾದ್ರೂ ನೈಂಟಿ ನೈನ್ ಪರ್ಸೆಂಟ್ ಆದ್ರೂ ನಮ್ಗೆ ನೆರವೇರಿರುತ್ತೆ ಫ್ರೆಂಡ್ಸ್ ಅದು. ಅಂಡ್ ಇಲ್ಲಿ ಸಾಲದ ಬಾಧೆ ಆಗಿರ್ಬೋದು, ಹಣಕಾಸಿನ ತೊಂದರೆ ಆಗಿರ್ಬೋದು, ಕೋರ್ಟು ಕಚೇರಿ ಅಂತ ತಿರುಗ್ತಾ ಇರ್ತಾರೆ ಅಂಥವ್ರಿಗೆ, ಗಂಡ ಹೆಂಡತಿ ಮಧ್ಯೆ ಕಲಹಗಳು, ಮಕ್ಳಾಗ್ತಾ ಇಲ್ಲ ಅಂತ ಅನ್ಕೊಂಡಿರೋರು, ಹಾಗೆ ಮದ್ವೆ ಆಗ್ತಾ ಇಲ್ಲ ಅಂತ ಅನ್ಕೊಂಡಿರೋರು, ಎಷ್ಟು ನೋಡಿದ್ರು ಸೆಟ್ ಆಗ್ತಾ ಇಲ್ಲ ಮದ್ವೆ ಅಂತ ಅನ್ಕೊಂಡಿರೋರು ಖಂಡಿತ ಈ ದೇವಸ್ಥಾನಕ್ಕೊಂದ್ಸಲ ವಿಸಿಟ್ ಮಾಡಿ ಫ್ರೆಂಡ್ಸ್. ನೀವೇ ನೋಡ್ತೀರಾ ಏನ್ ರಿಸಲ್ಟು ಅಂತ. ಅಂಡ್ ಪರ್ಸ್ನಲಿ ನಮ್ಗಾಗಿರೋ ಅನುಭವಗಳನ್ನ ನಾನು ಹಂಚ್ಕೊಂಡಿದ್ದೀನಿ ಅಲ್ ಅಷ್ಟೇ ಫ್ರೆಂಡ್ಸ್. ಯಾಕಂದ್ರೆ ನಾವು ಅನ್ಕೊಂಡಿರೋದು ಆ ವರ್ಷದಲ್ಲೇನೆ ನೆರವೇರಿರುತ್ತೆ. ಆದ್ರಿಂದ ನಾನು ಅಷ್ಟು ನಂಬಿಕೆಯಿಂದ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಹೊತ್ತು ಯಾವುದೇ ಫೋರ್ಸ್ ಮಾಡ್ತಾ ಇಲ್ಲ. ಇಷ್ಟ ಇದ್ರೆ ಹೋಗಿ ಪೂಜೆನ ಮಾಡ್ಕೊಂಡ್ ಬನ್ನಿ, ಅದ್ರ ರಿಸಲ್ಟ್ನ ನೀವೇ ನೋಡ್ತೀರಾ. ಅಂಡ್ ದೇವ್ರ ಹತ್ರ ಇಟ್ಟಿರೋ ಸೀರೆನ ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡ್ ಬಂದೆ ಫ್ರೆಂಡ್ಸ್.
ಇನ್ನ
ನಾವು ಡೈರೆಕ್ಟ್ ಆಗಿ ಒದ್ದೆ ಬಟ್ಟೆಯಲ್ಲಿ ದೇವಸ್ಥಾನಕ್ಕೆ ಹೋಗ್ಬಾರ್ದು. ಇಲ್ಲಿ ಸಪ್ರೇಟ್ ಆಗಿ ನಾವು ದೇವ್ರ ಹತ್ರ ಇಟ್ಟಿರೋ ಸೀರೆನ ಉಟ್ಕೊಂಡು ನೆಕ್ಸ್ಟ್ ಇಲ್ಲಿ ಎಲ್ಲ ದೇವಸ್ಥಾನಗಳಿಗೂ ಹೋಗ್ಬೇಕು. ಇಲ್ಲೇ ತುಂಬಾ ದೇವಸ್ಥಾನಗಳಿದೆ ಫ್ರೆಂಡ್ಸ್. ಆಂಜನೇಯ ಸ್ವಾಮಿ ಟೆಂಪಲ್, ಹಾಗೆ ಶನಿಮಾತ್ಮ ಟೆಂಪಲ್, ಕರಿ ತಿಮ್ಮಪ್ಪನ ಟೆಂಪಲ್ ಎಲ್ಲ ಇಲ್ಲೇ ಇದಾವೆ. ಎಲ್ಲ ನಮಸ್ಕಾರ ಹಾಕೊಂಡು ಹೋಗ್ಬೋದು. ಹಾಗೆ ಇಲ್ಲಿ ಊಟನೂ ಸಹ ಪ್ರಸಾದ ಕೊಡ್ತಾರೆ ಫ್ರೆಂಡ್ಸ್. ಆ ಮಧ್ಯಾಹ್ನದಲ್ಲಿ ಊಟನೂ ಸಹ ನಾವು ಮಾಡ್ಕೊಳ್ಬೋದು. ನಾವು ಹೋಗಿರೋದು ಸಾಯಂಕಾಲ ಆಗಿರೋದ್ರಿಂದ ಆ ಎಲ್ಲ ಸ್ಟಾಪ್ ಹೋಗ್ಬಿಟ್ಟಿತ್ತು. ಇನ್ನ ಇಲ್ಲಿ ನಮಸ್ಕಾರ ಹಾಕೊಂಡು ಹೋಗ್ಬೇಕು ಅಂತೇಳಿ ಬಂದಿದ್ದೀವಿ.
ಫ್ರೆಂಡ್ಸ್, ಮಳೆ ಜೋರಾಗಿ ಬರ್ತಾ ಇದೆ ನೋಡಿ, ಮಳೆ ಅಂತೂ ಜೋರಾಗಿ ಬರ್ತಾ ಇದೆ. ಇವಾಗ ಊರಿಗೆ ಹೊರಡಬೇಕು. ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ವ್ಲಾಗ್ನ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್ ಇಷ್ಟ, ಬಾಯ್ ಬಾಯ್ ಮೇಡಮ್.